Good morning everybody. ಎಲ್ಲರೂ ಈ ದೃಶ್ಯವನ್ನು ಚೆನ್ನಾಗಿ ನೋಡಿರ್ತೀರಾ. ಒಂದು ತಿಂಗಳಿಂದ ಈ ದೃಶ್ಯವನ್ನು ನಾವು ನೋಡ್ತಾ ಇದ್ದೇವೆ. ನಮಗೆ ಟಿವಿಯಲ್ಲಿ ಕಾಣಿಸ್ತಾ ಇದ್ದಾರೆ ಅಥವಾ ಮೀಡಿಯಾದಲ್ಲಿ ಎಲ್ಲ ಹೋಗಿದ್ರು ಕೂಡ, ಎಲ್ಲಿ ಹೋದ್ರೂ ಕೂಡ ನಿಮಗೆ ಈ ದೃಶ್ಯ ಕಾಣ ಸಿಗ್ತದೆ. ಇದೇ ಮಹಾಕುಂಭಮೇಳ. ಈ ಮಹಾಕುಂಭಮೇಳದಲ್ಲಿ ಎಂಥ ಅನಾಹುತ ಆಯ್ತಂತ ನಿನ್ನೆ ನೋಡಿದ್ರಲ್ಲ ನೀವು. ನಾವು ನೋಡಿದ್ದೇವೆ, ಕೇಳಿದ್ದೇವೆ, ಎಲ್ಲ ಮಾಡಿದ್ದೇವಲ್ಲ. ಇಂಥ ಅನಾಹುತ ಆಗ್ಲಿಕ್ಕೆ ಮೇನ್ ಕಾರಣ ಯಾರು ಹೇಳಿ? ನಮ್ಮಂತಹ ಜನರು. ನಮ್ಮಂತಹ ಜನರು ನಾವೇ. ಯಾಕೆ ಅಂತ ಕೇಳ್ತೀರಾ? ಒಂದು ಸಾಮಾನ್ಯ ನಮ್ಮಂಥ ಮನುಷ್ಯರಿಗೆ ಒಂದು ಪರಿಜ್ಞಾನವಿರಬೇಕು. ಆ ಪರಿಜ್ಞಾನ ತುಂಬಾ ಮಂದಿಗೆ ಇರುವುದಿಲ್ಲ. ಅದು ಉತ್ತರ ಪ್ರದೇಶದ ಕಡೆಗೆ ತುಂಬ ಅವರು ಮೂಢನಂಬಿಕೆಯವರಿರ್ತಾರೆ, ಮೂಢ ಜನರಿರ್ತಾರೆ. ನಮಗೆ ಸ್ವಲ್ಪ ಆದರೂ ಇರ್ತದೆ, ಆದರೆ ಅವರಿಗೆ ಸ್ವಲ್ಪವೂ ಇಲ್ಲ. ಆದ್ರಿಂದ ಇಂಥ ಅವಘಡ ನಡೆದು ತ್ರಿವೇಣಿ ಸಂಗಮದಲ್ಲಿ ಒಂದು 30 ಸಾವಾಯಿತು ನೋಡಿ, ಕಾಲು ತುಳಿತದಲ್ಲಿ, ಬರೀ ಕಾಲು ತುಳಿತದಲ್ಲಿ ನೋಡಿ. ಇಂಥ ನಮ್ಮಂಥ ಜನರಿಂದ ಅಂಥ ಒಂದು ಪವಿತ್ರ ಒಂದು ಕಾರ್ಯಕ್ರಮಕ್ಕೆ ಕಪ್ಪು ಚುಕ್ಕೆ ಇಟ್ಟಂತಾಯಿತು. ಬಿಡಿ ಕಪ್ಪು ಚುಕ್ಕೆ, ನಾನು ಅವರ ಬಗ್ಗೆ ಚಿಂತೆಯೇ ಮಾಡುವುದಿಲ್ಲ. ಅವರು ಅಲ್ಲಿ ಹೋದವರು, ತುಳಿದವರು, ತುಳಿಸಿಕೊಂಡವರು, ಅವರು ಅಲ್ಲಿಗೆ ಆಯುಷ್ಯ ಮುಗಿದಿತ್ತೋ ಯಾರಿಗೆ ಗೊತ್ತು. ಆ ತುಳಿದುಕೊಂಡು ಹೋದವರು ಎಷ್ಟು ಪುಣ್ಯ ಮಾಡಿ ಆ ಸ್ನಾನ ಮಾಡಿ ಬಂದಿರಬಹುದು. ಯಾವ ಪುಣ್ಯವೂ ಅವರಿಗೆ ಸಿಗಲಿಲ್ಲ. ಒಂದು ವೇಳೆ ಒಂದು ಸಮಾಧಾನವಾಗಿ ಹೋಗಿದ್ದಿದ್ರೆ ನಿನ್ನೆ ಅಂಥ ಕಾರ್ಯಕ್ರಮ ಆಗುತ್ತಿತ್ತು. ಏನು ಇವರಿಗೆ ಸಾಯಂಕಾಲದವರೆಗೆ ಹೇಗಾದ್ರೂ ಸ್ನಾನ ಮಾಡಬಹುದಿತ್ತ? ಎಂಥ ಅಂಥ ಒಂದು ಧಾವಂತ ಇವರಿಗೆ, ಈ ಧಾವಂತ ಬೇಕಿತ್ತ? ಅಷ್ಟು ಕೋಟಿ ಜನ ಸೇರುವಾಗ ಎಷ್ಟೊಂದು ಜಾಗರೂಕರಾಗಿರ್ಬೇಕು ಅವರು. ಉತ್ತರ ಪ್ರದೇಶದವರು ತುಂಬಾ ಚೆನ್ನಾಗಿ ಒಂದು ಅರೇಂಜ್ಮೆಂಟ್ಸ್ ಅಲ್ಲಿ ಮಾಡಿದ್ದಾರೆ. ಹೋದವರೆಲ್ಲರೂ ಹೇಳ್ತಾರೆ, ಅಷ್ಟು ಚೆನ್ನಾಗಿದ್ದ ಅರೇಂಜ್ಮೆಂಟ್ಸ್ ಅನ್ನ ನಮ್ಮಂತಹ ಜನರು ಹಾಳು ಮಾಡ್ತೇವಲ್ಲ, ಅವರ ಮನಸ್ಸಿಗೆ ಎಷ್ಟು ಮಾಡಿ ಹೀಗೆ ಮಾಡಿದ್ರಲ್ಲ ಅಂತ. ನಮ್ಮಂತಹ ಮನರು ಬೇಗ ಹೋಗ್ಬೇಕು, ಬೇಗ ಹೋಗ್ಬೇಕು, ಬೇಗ ಮಾಡ್ಬೇಕು, ಎಲ್ಲರಿಗಿಂತ ಮುಂದೆ ಹೋಗ್ಬೇಕು, ಅದು ನಮ್ಮಂತಹ ಜನರಿಗೆ ಮಾತ್ರ ಬರ್ತದೆ, ಬೇರೆ ಯಾರಿಗೆ ಬರುದಿಲ್ಲ. ಸಾಧು ಸಂತರಿಗೆ ಯಾರಿಗೆ ಬರುದಿಲ್ಲ. ಆರಾಮವಾಗಿ ಇದ್ರು ಮನುಷ್ಯರು. ತಿಳುವಳಿಕೆ ಜ್ಞಾನ ಯಾವುದು ಇಲ್ಲ ನೋಡಿ. ಆದ ಕಾರಣ ನಮ್ಮಂಥ ಮನುಷ್ಯರು ಹುಲು ಮನುಷ್ಯರು, ಅವರೆಲ್ಲ ಜ್ಞಾನಿಗಳು, ಅವರೆಲ್ಲ ಆರಾಮವಾಗಿ ಹೋದರು, ಆರಾಮದಲ್ಲಿ ಸ್ನಾನ ಮಾಡ್ಕೊಂಡು ಹೋದ್ರು. ಇವರಿಗೆ ಧಾವಂತ. ಕೆಲವರು ಬ್ರಹ್ಮ ಮುಹೂರ್ತ, ಇವರು ಎಷ್ಟು ತಪಸ್ಸು ಮಾಡಿದ್ದಾರೆ ಬ್ರಹ್ಮ ಮುಹೂರ್ತದಲ್ಲಿ ಏಳಲಿಕ್ಕೆ.
ಏನಿಲ್ಲ, ಮಾಡುವ ಅನಾಚಾರ ಎಲ್ಲ ಮಾಡೋದು, ನದಿ ತೀರದಲ್ಲಿ ಬಿದ್ದು ಬಿಡೋದು. ಬ್ರಹ್ಮ ಮುಹೂರ್ತದಲ್ಲಿ ಸ್ನಾನ ಮಾಡಿ ಬಂದರು ಇನ್ನು ಪಾಪ ಕಳೆಯಿತಾ? ನೋ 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 ನೋ, ನಮ್ಮ ಪಾಪ ಕಳೆಯುವುದಿಲ್ಲ. ಅದಕ್ಕೆಲ್ಲ ತುಂಬಾ ಒಂದು ಸಾಧನೆ ಬೇಕು. ಅಂತ ಸಾಧನೆ ಮಾಡಿದವರು ಬರ್ತಾರಲ್ಲ, ನೀವು ಅಲ್ಲಿ ಹೋಗಿ ಪಾಪ ಕಳೀಲಿಕ್ಕೋಸ್ಕರ ಡುಮ್ಕಿ ಹಾಕಿ ಒಂದು ಸ್ನಾನ ಮಾಡ್ತೀರಾ? ಬೇಡಪ್ಪ, ನಮ್ಮ ಪಾಪ ಹಾಗೆ ಕಳೆಯುವುದಾದ್ರೆ ಎಲ್ಲರೂ ಹೋಗ್ತಿದ್ರು ಪ್ರಪಂಚದಲ್ಲಿದ್ದವರು. ಇಲ್ಲ ಇಲ್ಲ, ಹಾಗೆ ಇಲ್ಲ, ಪಾಪ ಕಳೆಯುವುದಿಲ್ಲ, ಏನೂ ಇಲ್ಲ. ಅಲ್ಲಿ ಸ್ನಾನ ಮಾಡುವುದೆಂದ್ರೆ ಆ ಗಂಗೆಗೆ ನಮ್ಮನ್ನು ಸಮರ್ಪಿಸಿಕೊಳ್ಬೇಕು. ತಾಯಿ, ನಮ್ಮಲ್ಲಿದ್ದ ಕೊಳೆಯನ್ನೆಲ್ಲ ನೀನು ಸಹಿಸಿಕೊಳ್ತೀಯಲ್ಲ, ಎಷ್ಟಮ್ಮ ಸಹನೆ ನಿಂದು ಅಂತ ಒಬ್ಬ ಮನುಷ್ಯ ಕೇಳ್ತಾರ? ಇಲ್ಲ. ಅಲ್ಲಿ ಎಲ್ಲ ಸಂತರೆಲ್ಲ ಹಾಗೇ ಕೇಳ್ತಾರೆ. ಗಂಗೇ ಚ ಯಮುನೇ ಚೈವ ಗೋದಾವರಿ ಸರಸ್ವತಿ ನರ್ಮದೇ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿಕೊಂಡು ಅವರು ಸ್ನಾನ ಮಾಡ್ತಾರೆ. ಅಲ್ಲ, ನಮ್ಮಲ್ಲಿ ಸ್ನಾನ ಮಾಡ್ತಾರೆ, ಆದರೆ ನನ್ನ ಪಾಪ ಕಳೆಯಬೇಕು. ಹಾಗೆ ಕಳೆಯಲು ಸಾಧ್ಯವೇ ಇಲ್ಲ. ಅದರಿಂದ ಏನೂ ಪ್ರಯೋಜನವಿಲ್ಲ. ಆದ್ರಿಂದ ಎಲ್ಲರೂ ಕೂಡ ಈ ಒಂದನ್ನು ಗಮನದಲ್ಲಿಟ್ಟುಕೊಳ್ಳಿ. ಎಲ್ಲೇ ಜಾತ್ರೆ ಆಗಲಿ, ಏನೇ ಆಗಲಿ, ನೀವು ಗಡಿಬಿಡಿ ಮಾಡಿಕೊಂಡು ಹೋಗಬೇಡಿ. ಹಾಗೆ ಇಲ್ಲಿ ಒಬ್ಬ ಬಾಬಾ ಬಂದ ನೋಡಿ, ಇವನದ್ದೇ ಸುದ್ದಿ, IIT ಬಾಬಾ. ಹಾಗಾದ್ರೆ ಯಾರು ಸಾಧು ಸಂತರೇ ನಿಮಗೆ ಕಣ್ಣಿಗೆ ಕಾಣಿಸುದಿಲ್ಲ. ಈ ಮೀಡಿಯಾದವರು, ಅಯ್ಯೋ ರಾಮ, ಈ ಮೀಡಿಯಾದವ್ರಿಗೆ ಏನಾಗಿದೆ? ಮೀಡಿಯಾದ ಒಂದು ವರ್ಚಸ್ಸನ್ನು ಹಾಳು ಮಾಡ್ತಾ ಇದ್ದೀರಾ ನೀವು. ಯಾಕೆ ಇವರ ಹಿಂದೆಲ್ಲ ಹೋಗ್ತೀರಾ? ಎಷ್ಟೋ ಎಷ್ಟೋ ಸಾಧು ಸಂತರ ಒಂದೊಂದು ಪ್ರವಚನ ಆಗ್ತದೆ, ಅದೆಲ್ಲ ಹೇಗೆ ನೋಡಿ, ಅದೆಲ್ಲ ಕೇಳಿಸಿ. ಇವರ ಹಿಂದೆಲ್ಲ ಯಾಕೆ ಹೋಗ್ತೀರಿ? ಇವರು ಎಷ್ಟು ವರ್ಷ ಸನ್ಯಾಸ ಸ್ವೀಕಾರ ಮಾಡಿದರೆ ನಿಮಗೆ ಗೊತ್ತುಂಟಾ? ಇಲ್ಲ, ಏನೂ ಗೊತ್ತಿಲ್ಲ. ಆದರೆ ಅವರ ಹಿಂದೆ ಹೋಗೋದು. ಆದ್ರಿಂದ ಅದು ಬಿಟ್ಟು ಮತ್ತೆ ಈ ಸಾಧು ಸಂತರಲ್ಲಿ ಅದೆಷ್ಟು ಪವಿತ್ರ ಭಾವನೆಗಳು. ನೀವು ಹೋಗ್ತೀರಲ್ಲ ಕುಂಭಕ್ಕೆ ಹೋದಾಗ ಸ್ನಾನ ಮಾಡಿಕೊಂಡು ಎಲ್ಲ ಸಾಧು ಸಂತರ ದರ್ಶನವನ್ನು ಮಾಡಿಕೊಂಡು ನಮ್ಮ ಕೈಲಾದ ಅಲ್ಪ ಮಟ್ಟಿನ ಒಂದು ದಾನವನ್ನು ಅಲ್ಲಿ ಮಾಡಿ ಎಲ್ಲ ಒಂದು ಪರಿಪೂರ್ಣತೆಯನ್ನು ಪಡೆದುಕೊಳ್ಳುವುದು ಒಂದು ಕುಂಭ ಸ್ನಾನದ ಒಂದು ವೈಶಿಷ್ಟ್ಯತೆ. ಅದನ್ನು ನಾವು ಮಾಡ್ತೇವಾ? ಇಲ್ಲ. ಅಲ್ಲಿ ಹೋಗುದು ಈಗ ಎಲ್ಲರ ಹತ್ರ ಮೊಬೈಲ್, ಎಲ್ಲರೂ ಯೂಟ್ಯೂಬರ್, ಎಲ್ಲರೂ ಯೂಟ್ಯೂಬರ್. ಅವರು ಹೋಗಿ ಯಾವ್ದಾರು ಒಂದು ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಅವರೆಲ್ಲ ಒಂದು ಮಂಡಲವನ್ನು ಹಾಕಿಕೊಂಡು ಪೂಜೆ ಪುನಸ್ಕಾರದಲ್ಲಿ ತೊಡಗಿದ್ದಾರೆ. ಇಂತಹ ಒಂದು ಸಂದರ್ಭಗಳು ಎಷ್ಟೋ ಅಲ್ಲಿ ಸಿಗ್ತದೆ ಕುಂಭಮೇಳದಲ್ಲಿ. ಅದನ್ನೆಲ್ಲ ಕ್ಯಾಪ್ಚರ್ ಮಾಡಿ ಜನರಿಗೆ ಪ್ರಸಾರ ಮಾಡುವುದನ್ನು ಬಿಟ್ಟು, ಅಥವಾ ಒಂದು ವಾರದಿಂದ ನೀವು ಎಲ್ಲ ಟಿವಿಯಲ್ಲಿಯೂ ಕೂಡ ಈ ಕುಂಭಮೇಳದ ಬಗ್ಗೆ ಜಾಗೃತಿಯನ್ನು ಮೂಡಿಸಿದ್ದಿದ್ರೆ ಈ ಥರ ಆಗುತ್ತಿತ್ತಾ? ಆಗ್ತಿರ್ಲಿಲ್ಲಲ್ಲ. ಅದನ್ನು ಜನರು ತಿಳಿದುಕೊಳ್ತಿದ್ರು. ಟಿವಿಯ ಮುಖಾಂತರ ಜನರಿಗೆ ಬೇಗ, ಟಿವಿ ಮಾಧ್ಯಮಗಳ ಮೂಲಕ ಬೇಗ ತಿಳಿತದೆ. ಇಷ್ಟು ಒಂದು ಸಾವಿರ ಲಕ್ಷ ಕೋಟಿಗಟ್ಟಲೆ ಜನ ಬರುವ ಸ್ಥಳದಲ್ಲಿ ಬಹಳಷ್ಟು ಜಾಗರೂಕರಾಗಿರ್ಬೇಕು. ಮುದುಕರನ್ನು, ವಯಸ್ಸಾದವರನ್ನು, ಕಾಯಿಲೆಯವರನ್ನು, ಮಕ್ಕಳನ್ನು ಹಿಡಿದುಕೊಂಡು ಬಂದರು ಕುಂಭಮೇಳಕ್ಕೆ. ತಲೆ ಉಂಟಾ ಇವರಿಗೆ? ಇವರಿಗೇನು ಬೇರೆ ದಿವಸವೇ ಇಲ್ವಾ? ಅರ್ಧ ಕುಂಭ ಆಗ್ತದೆ, 12 ವರ್ಷಕ್ಕೆ ಒಂದು ಕುಂಭ ಆಗ್ತದೆ. ಇವರ ಮಕ್ಕಳೆಲ್ಲ ಹೋಗ್ಬೋದಿತ್ತು. ಇವರಿಗೆ ಯಾಕೆ ಬೇಕು ಅಂತ ಮುದುಕರನ್ನೆಲ್ಲ ಕರೆದುಕೊಂಡು ಬರ್ಲಿಕ್ಕೆ? ಸಾಧು ಸಂತರಲ್ಲೂ ಮುದುಕರಿಲ್ವಾ ಅಂತ ನೀವು ಕೇಳಬಹುದು. ಅವರೆಲ್ಲರೂ ಸ್ವಸ್ಥದಲ್ಲಿದ್ದಾರಪ್ಪ. ಅವರು ಅವರ ಎಷ್ಟೇ ಮುದುಕರಾದರೂ ಅವರು ಧ್ಯಾನಸ್ಥರಾಗಿದ್ದಾಗ ಅವರ ದೇಹ ಸ್ವಸ್ಥವಾಗಿರ್ತದೆ. ನಮ್ಮ ಹಾಗೆ ಕಲುಷಿತ ಇರುವುದಿಲ್ಲ ಅವರಲ್ಲಿ, ರೋಗ ರುಜಿನಗಳು ಇರುವುದಿಲ್ಲ ಅವರಲ್ಲಿ. ಆದ್ರಿಂದ ಇಂಥವರ ವಿಷಯ ಜಾಸ್ತಿ ಹರಿದಾಡ್ತಿದೆ ಮೀಡಿಯಾದಲ್ಲಿ, ಅದಕ್ಕೆಲ್ಲ ತಲೆ ಕೆಡಿಸಿಕೊಳ್ಳಬೇಡಿ. ಸಾಧು ಸಂತರ ದರ್ಶನ ಮಾಡಿಕೊಳ್ಳಿ. ಒಳ್ಳೆ ಊಟ ಉಪಚಾರ, ಉಚಿತ ಊಟ ಉಪಚಾರಗಳು ಸಿಗ್ತದೆ. ಆದ್ರಿಂದ ಅದನ್ನೆಲ್ಲ ನೀವು ಚೆನ್ನಾಗಿ ಯಜ್ಞಯಾಗಾದಿಗಳು ನಡೆಯುತ್ತವೆ. ಪವಿತ್ರವಾದ ಕಾರ್ಯವೆಂದರೆ ಇಸ್ಕಾನ್ಗಳಂಥ ಧರ್ಮ ಸಂಸ್ಥೆಗಳು, ಇಸ್ಕಾನ್ನಂಥ ಸುಮಾರು ಧರ್ಮ ಸಂಸ್ಥೆಗಳು ಲಕ್ಷ ಲಕ್ಷ ಜನರ ಹೊಟ್ಟೆ ತುಂಬಿಸ್ತಾ ಉಂಟು. ಇದು ಬಿಟ್ಟು IIT ಬಾಬಾ, ಮತ್ತೆ ರುದ್ರಾಕ್ಷಿ ಮಾಲೆ ಮಾರುವವಳ ಹಿಂದೆ, ಅಯ್ಯೋ ದೇವ್ರೇ, ಪಾಪಿಗಳ ಕುಂಭ ಇದೆಯಲ್ಲ, ಲಕ್ಷ ಲಕ್ಷ ಸಾಧುಗಳಿಂದ ತುಂಬಿ ಧನ್ಯವಾಗಿದೆ. ಅವರುಗಳ ತಪಸ್ಸು, ತ್ಯಾಗ, ಅವರುಗಳ ಚರಿತ್ರೆ, ಅವರುಗಳ ಅನುಷ್ಠಾನ ವಿಧಿ ವಿಧಾನ ಶಕ್ತಿಗೂ ಆರಂಭದಲ್ಲಿನ ಅಲ್ಲಿ ಕುಂಭದಲ್ಲಿನ ಉದ್ದೇಶ ಏನು ಗೊತ್ತುಂಟಾ? ಯಾರಿಗೂ ಗೊತ್ತಿಲ್ಲ. ಜನರಲ್ಲಿನ ಆಧ್ಯಾತ್ಮ ಊರ್ಜೆ ಇದೆಯಲ್ಲ, ಅದನ್ನು ಬಡ್ದೆಬ್ಬಿಸಲು ಹಾಗೂ ವಾತಾವರಣದಲ್ಲಿ ಭಕ್ತಿಯನ್ನು ಪ್ರತಿಧ್ವನಿಸುವುದು, ಮಂತ್ರಗಳನ್ನು, ಪರಮತತ್ವಗಳನ್ನು ತೋರಿಸಿ ಜನರಿಗೆ, ಇದರಿಂದ ಎಷ್ಟೋ ಜನರ ಕಲ್ಯಾಣವಾಗ್ತದೆ, ಅದೆಲ್ಲವನ್ನು ತೋರಿಸಿ, ಯಾಗ ಯಜ್ಞಗಳನ್ನು, ಮಂತ್ರಶಕ್ತಿಗಳನ್ನು, ಆ ಮಂತ್ರ ಉಚ್ಚಾರಣೆಗಳನ್ನು, ಅವರು ಮಾಡುವ ಮಂತ್ರ ಉಚ್ಚಾರಣೆಗಳನ್ನು, ಇದರಿಂದ ಎಷ್ಟೋ ಜನ ಕಲ್ಯಾಣವಾಗ್ತದೆ, ಧರ್ಮದ ಜಾಗೃತಿ ಆಗ್ತದೆ. ಕುಂಭದ ಉದ್ದೇಶ ಏನು ಜನರ ಗೊತ್ತುಂಟ? ಇನ್ನೂ ಗೊತ್ತುಂಟ? ಜನರಲ್ಲಿ ಆಧ್ಯಾತ್ಮದ ಜಾಗೃತಿಗೆ ಜಾರಿಗೊಳಿಸೋದು. ಇಂಥವರನ್ನಲ್ಲ ಅಲ್ಲ ಮಾರ್ರೆ, ಇಂಥ ಇವಳು ಯಾವಳ ಮಾಲೆ ಮಾರುವವಳಂತೆ, ಇವಳನ್ನು ಆ ಒಂದು ರೀಲ್ಸ್ ಮಾಡಿ, ಅವಳು ಇದ್ದದ್ದು ಅವಳ ಸ್ವರೂಪ ಈಚೆ ಸೈಡಲ್ಲಿದ್ದ ಕಪ್ಪು ಕೊರತಿ, ಅವಳು ಫುಲ್ ಲಿಪ್ಸ್ಟಿಕ್ ಹಾಕ್ಕೊಂಡು, I shadow ಹಾಕ್ಕೊಂಡು, ಅದೆಲ್ಲ ಮಾಡಿಕೊಂಡು ಇವಳೊಬ್ಳು, ಇವಳನ್ನು ಹಿಡ್ಕೊಂಡು ಒಂದು ನೇತಾಡಿ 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 ಅವಳನ್ನೆಲ್ಲ ತುತ್ತು ತುದಿಗೆ ಏರಿಸಿಬಿಟ್ಟು ಆಯ್ತಾ, ಅವಳಿಗೆ ಸಾಕಾಯಿತು ಕಡೆಗೆ.
ಇವಳೊಬ್ಳು ಮಮತಾ ಕುಲಕರ್ಣಿ ಅಂತ ಇವರೆಲ್ಲ ಯಾಕೆ ಬರ್ತಾರೆ ಮಾರೇರೆ? ಇವಳು ಎಲ್ಲ ಮಾಡಿ ಲಫಡ ಮಾಡಿ ಹೋದವಳು ಇವಳು. ಪಿಕ್ಚರ್ನಲ್ಲಿ ಆ್ಯಕ್ಟ್ ಮಾಡೋದು ಬಿಡಿ, ಡ್ರಗ್ ಗ್ಯಾಂಗಲ್ಲಿ ಸಿಕ್ಕಿಕೊಂಡು 2000 3000 ಕೋಟಿ ಡ್ರಗ್ ವ್ಯವಹಾರ ಮಾಡಿ ಸಿಕ್ಕಿ ಹಾಕಿಕೊಂಡವಳು ಇವಳು. ಇವಳ ಅವಸ್ಥೆ ನೋಡಿ ಅಲ್ಲಿ. ಇವಳನ್ನು ಕಿನ್ನರ ಅಖಾಡದವರು, ಆ ಕಿನ್ನರರು ಅವರು ಯೋಗಿಗಳಲ್ಲಪ್ಪ, ಅವರು ಸುಮ್ಮನೆ ಹೆಸರಿಗೊಂದು ಒಂದು ಕೇಸರಿ ಸೀರೆ ಉಟ್ಟುಕೊಂಡು ಎಲ್ಲರೂ ಬಂದರು ಬಿಟ್ಟರೆ ಕಿನ್ನರ ಅಖಾಡನೂ ಇಲ್ಲ, ಪಖಾಡನೂ ಇಲ್ಲ, ಏನೂ ಇಲ್ಲ. ಅದನ್ನು ಯಾವುದೂ ತೆಗೆದುಕೊಳ್ಬೇಡಿ. ಕಿನ್ನರರಿಗೆ ಯಾವ ಒಂದು ಇದು ಇಲ್ಲ. ಇವರೆಲ್ಲ ಗುರುಗಳಿಂದ, ಗುರುಗಳ ಸೇವೆ ಮಾಡಿಕೊಂಡು ಬಂದವರಲ್ಲ, ಗುರು ಸೇವೆಯಿಂದ ಬಂದವರಲ್ಲ. ಗುರು ಸೇವೆ ಡೈರೆಕ್ಟ್ ಇವರೆಲ್ಲ ಮಹಾಮಂಡಲೇಶ್ವರ. ಎಂಥ ಮರೆರೆ ಇದು, ಥೂ. ಇದೆಲ್ಲವನ್ನು ತೋರಿಸುವ ಬದಲು ನಾನು ಮುಂಚೆ ತೋರಿಸಿದ್ದೀನಲ್ಲ, ಅದನ್ನೆಲ್ಲ ಆ ಸಾಧು ಸಂತರ ಒಳ್ಳೆಯ ಕಾರ್ಯಕ್ರಮಗಳನ್ನು ತೋರಿಸಿ ಕುಂಭವನ್ನು.